ಎಲ್ಲರಿಗೂ ನಮಸ್ಕಾರ, Appiscookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಹಸಿ ಹಸಿಯಾಗಿ ಈ ತರಕಾರಿಗಳನ್ನ ತಿಂತೀರಾ? ಹಾಗಾದ್ರೆ ಎಚ್ಚೆತ್ಕೊಳ್ಳೇಬೇಕು. ಕೆಲವೊಂದು ತರಕಾರಿಗಳನ್ನ, ಕೆಲವೊಂದು ಆಹಾರ ಪದಾರ್ಥಗಳನ್ನ ಅಪ್ಪಿ ತಪ್ಪಿಯಾಗಿಯೂ ಹಸಿಯಾಗಿ ತಿನ್ನಬಾರ್ದು. ಇವು ಸಿಕ್ಕಾಪಟ್ಟೆ ಅಪಾಯ, ಸಿಕ್ಕಾಪಟ್ಟೆ ಡೇಂಜರು. ಹಾಗಾದ್ರೆ ಯಾವ ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ಹಸಿಯಾಗಿ ತಿನ್ನಬಾರ್ದು, ತಿಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ವೀಕ್ಷಕರೇ, ನೀವು ಹಸಿ ತರಕಾರಿಗಳನ್ನ ತಿಂತೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಅಂದ ಹಾಗೆ ಕೆಲವರು ಏನ್ ಮಾಡ್ತಾರೆ ಅಂತ ಅಂದ್ರೆ ಕೆಲ ಆಹಾರ ಪದಾರ್ಥಗಳನ್ನ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಹಸಿಯಾಗಿಯೇ ತಿಂತಾರೆ. ಆದ್ರೆ ಅದು ತಪ್ಪು, ಒಳ್ಳೇದಲ್ಲ ಅಂತಾರೆ ತಜ್ಞರು. ಹಾಗಾದ್ರೆ ತಜ್ಞರ ಪ್ರಕಾರ ಯಾವ ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ಹಸಿಯಾಗಿ ತಿನ್ಬಾರ್ದು ಅನ್ನೋದನ್ನ ನೋಡೋಣ. ನಂಬರ್ ಒನ್, ಗೋಡಂಬಿ ಹಸಿಯಾಗಿ ತಿನ್ಬಾರ್ದು. ಗೋಡಂಬಿಯನ್ನ ಅಪ್ಪಿ ತಪ್ಪಿಯೂ ಹಸಿಯಾಗಿ ತಿನ್ಬಾರ್ದು. ಹಸಿ ಗೋಡಂಬಿಯಲ್ಲಿ ಉರುಶೋಲ್ನಂತಹ ವಿಷಕಾರಿ ಅಂಶ ಇರುತ್ತೆ. ಇದು ಆರೋಗ್ಯಕ್ಕೆ ಸ್ವಲ್ಪನೂ ಒಳ್ಳೇದಲ್ಲ. ಹಸಿ ಗೋಡಂಬಿ ತಿನ್ನೋದ್ರಿಂದ ಅಲರ್ಜಿ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಚರ್ಮದ ಮೇಲೆ ಗುಳ್ಳೆಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಹಸಿ ಗೋಡಂಬಿಯನ್ನ ತಿನ್ಬೇಡಿ. ಆದಷ್ಟು ಗೋಡಂಬಿಯನ್ನ ಹುರಿದು ಫ್ರೈ ಮಾಡಿ ತಿನ್ನಿ. ಎರಡನೇದು ಹಸಿ ಮೊಟ್ಟೆ. ಕೆಲವರು ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಹಸಿ ಮೊಟ್ಟೆಯನ್ನ ಕುಡಿತಾರೆ, ಆದ್ರೆ ಒಳ್ಳೇದಲ್ಲ. ತಜ್ಞರ ಪ್ರಕಾರ ಹಸಿ ಮೊಟ್ಟೆಯಲ್ಲಿ ಅಪಾಯಕಾರಿ ಬ್ಯಾಕ್ಟೀರಿಯಾಗಳು ಇರುತ್ತಂತೆ. ಇದರಿಂದ ಫುಡ್ ಪಾಯ್ಸನ್ ಆಗುವಂತಹ ಚಾನ್ಸಸ್ ಇರುತ್ತೆ. ಮೊಟ್ಟೆಯನ್ನ ಬೇಯಿಸದೇ ತಿಂದ್ರೆ ವಾಂತಿ, ಡಿಹೈಡ್ರೇಷನ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೀಗಾಗಿ ಮೊಟ್ಟೆಯನ್ನ ಆದಷ್ಟು ಬೇಯಿಸಿ ತಿನ್ನಿ ಅಂತಾರೆ ತಜ್ಞರು. ಮೂರನೇದು ಬೀನ್ಸ್. ವೀಕ್ಷಕರೇ, ಬೀನ್ಸ್ ಅನ್ನ ಹಸಿಯಾಗಿ ತಿನ್ಬಾರ್ದು. ಬೀನ್ಸ್ ಅನ್ನ ಹಸಿ ತಿನ್ಬೋದಲ್ಲ, ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಇದರಲ್ಲಿ ಲ್ಯಾಕ್ಟಿನ್ ಅನ್ನೋ ಅಂಶ ಇರುತ್ತೆ. ಇದು ವಾಕರಿಕೆ ಮತ್ತೆ ಹೊಟ್ಟೆಯಲ್ಲಿ ಸಮಸ್ಯೆಯನ್ನ ಮಾಡುತ್ತೆ. ಇದರಿಂದ ವಾಕರಿಕೆ, ಅತಿಸಾರ, ವಾಂತಿ, ಹೊಟ್ಟೆ ಉಬ್ಬುವಂತಹ ಸಮಸ್ಯೆಗಳು ಕಾಡಬಹುದು ಅಂತಾರೆ ತಜ್ಞರು. ಹೀಗಾಗಿ ಆದಷ್ಟು ಬೀನ್ಸ್ ಅನ್ನ ಬೇಯಿಸಿನೇ ತಿನ್ನಿ. ನಾಲ್ಕನೇದು ಮಶ್ರೂಮ್. ಮಶ್ರೂಮ್ನಲ್ಲಿ ಹಲವು ಬಗೆಗಳಿರುತ್ತೆ, ವೆರೈಟಿ ಇರುತ್ತೆ. ಪ್ರಮುಖವಾಗಿ ಬಟನ್ ಮಶ್ರೂಮ್ಗಳನ್ನ ಹಸಿಯಾಗಿ ತಿನ್ಬಹುದು, ಅದು ಸ್ವಲ್ಪ ಸುರಕ್ಷಿತ. ಆದ್ರೆ ಕೆಲವು ಕೃಷಿ ಮಾಡಿರುವಂತಹ ಮಶ್ರೂಮ್ಗಳನ್ನ ಹಸಿಯಾಗಿ ತಿನ್ನೋದು, ವಿಷವನ್ನ ಕುಡಿಯೋದು ಎರಡು ಒಂದೇ ಅಂತ ಹೇಳ್ತಾರೆ. ಇದು ದೇಹದ ಹಲವು ಅಂಗಗಳಿಗೆ ಹಾನಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಇವುಗಳನ್ನ ತಿನ್ನೋದ್ರಿಂದ, ಹಸಿಯಾಗಿ ತಿನ್ನೋದ್ರಿಂದ ವಾಮಿಟಿಂಗ್ ಆಗ್ಬೋದು, ವಾಕರಿಕೆಯಂತಹ ಸಮಸ್ಯೆ ಕಾಡ್ಬೋದು, ಅಜೀರ್ಣದಂತಹ ಸಮಸ್ಯೆಗಳು ನಿಮ್ಮನ್ನ ಕಾಡ್ಬೋದು. ಅವುಗಳನ್ನ ಸರಿಯಾಗಿ ಬೇಯಿಸಿ ತಿನ್ನೋದ್ರಿಂದ ಈಸಿಯಾಗಿ ಜೀರ್ಣ ಆಗುತ್ತೆ ಹಾಗೂ ಅವುಗಳಲ್ಲಿರುವಂತಹ ವಿಷಕಾರಿ ರಾಸಾಯನಿಕ ಅಂಶಗಳು ಹೋಗುತ್ತೆ. ನಂಬರ್ ಫೈವ್, ಎಲೆಕೋಸು. ತುಂಬಾ ಜನ ಕ್ಯಾಬೇಜನ್ನ ತರಕಾರಿ ಸಲಾಡ್ನಲ್ಲಿ ಸೇರಿಸ್ತಾರೆ. ಆದ್ರೆ ಒಂದ್ ನೆನಪಿರ್ಲಿ, ಅನೇಕ ಪದರಗಳಲ್ಲಿ ಕ್ಯಾಬೇಜ್ ಇರುತ್ತೆ. ಇದರಲ್ಲಿ ಅನೇಕ ರೀತಿಯ ಕೀಟಗಳು ವಾಸಗೊಂಡಿರುವಂತಹ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಆದಷ್ಟು ಎಲೆಕೋಸನ್ನ ಬಿಸಿನೀರಿನಲ್ಲಿ ತೊಳೆದು ಆಮೇಲೆ ಬೇಯಿಸಿ ತಿಂದ್ರೆ ಒಳ್ಳೇದು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಆಹಾರ ಪದಾರ್ಥಗಳನ್ನ ಯಾವ ತರಕಾರಿಗಳನ್ನ ಹಸಿಯಾಗಿ ತಿನ್ನಬಾರ್ದು ಅಂತ, ತಿಂದ್ರೆ ಏನಾಗತ್ತೆ ಅಂತ. ಇನ್ನು ಈ ಆಹಾರ ಪದಾರ್ಥಗಳನ್ನ ತರಕಾರಿಗಳನ್ನ ಹಸಿಯಾಗಿ ತಿನ್ನೋದು ಒಳ್ಳೇದಲ್ಲ, ಎಚ್ಚರ ವಹಿಸಿ ಅಂತಾರೆ ತಜ್ಞರು. ಈ ಕಡೆ ನಿಮ್ಮ ಗಮನ ಇರ್ಲಿ. ಹಾಗಂತ ಎಲ್ಲ ತರಕಾರಿಗಳನ್ನ ಹಸಿ ತಿನ್ಬೇಡಿ ಅಂತ ಇಲ್ಲಿ ಹೇಳ್ತಾ ಇಲ್ಲ. ಕ್ಯಾರೆಟ್ನಂತಹ ತರಕಾರಿಗಳನ್ನ ಹಸಿಯಾಗಿ ತಿನ್ಬೋದು, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಕೆಲವೊಂದು ತರಕಾರಿಗಳನ್ನ ಹಸಿಯಾಗಿ ತಿನ್ನೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.